ವೀಕ್ಷಕರೇ ನಮಸ್ಕಾರ. jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ರಾತ್ರಿ ಮಲಗೋ ಸಮಯದಲ್ಲಿ ಈ ವಸ್ತುವನ್ನ ಮಾತ್ರ ಬೆಡ್ ಅಕ್ಕಪಕ್ಕನೂ ಇಟ್ಕೊಂಡು ಮಲಗಬೇಡಿ. ಮಲಗಿದ್ರೆ ಘೋರ ಕಷ್ಟಗಳು ಬೆನ್ನಟ್ಟುತ್ತವೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ದಿನಪೂರ್ತಿ ನಾವೆಲ್ಲ ಕಷ್ಟಪಟ್ಟು ಕೆಲಸ ಮಾಡೋದು ಹಣ ಸಂಪಾದಿಸೋದಕ್ಕೆ. ಅಜ್ಜ, ಅಜ್ಜಿ, ತಂದೆ, ತಾಯಿ, ಗಂಡ, ಹೆಂಡತಿ, ಮಕ್ಕಳು, ಹೀಗೆ ನಮ್ಮ ಕುಟುಂಬವನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಖುಷಿ ಖುಷಿಯಾಗಿರ್ಬೇಕು ಅನ್ನೋ ಉದ್ದೇಶದಿಂದಾನೆ ಅಲ್ವಾ? ಆದ್ರೆ ಇಷ್ಟೆಲ್ಲಾ ಕಷ್ಟಪಟ್ಟು ಕೆಲಸ ಮಾಡಿ ರಾತ್ರಿ ಹಾಯಾಗಿ ನಿದ್ದೆಗೆ ಜಾರೋ ಮುನ್ನ ಇದೊಂದು ವಸ್ತು ಹಾಸಿಗೆ ಹತ್ರ ಇಟ್ಕೊಂಡು ಮಲಗೋದ್ರಿಂದ ಎಲ್ಲ ಶ್ರಮ ನೀರಲ್ಲಿ ಹೋಮ ಮಾಡಿದ ಹಾಗೆ ಆಗುತ್ತೆ. ತುಂಬಾ ಜನ ಈ ತಪ್ಪು ಮಾಡ್ತಾರೆ. ತುಂಬಾ ಜನ ಈ ವಸ್ತುನ ಹಾಸಿಗೆ ಪಕ್ಕದಲ್ಲೇ ಇಟ್ಕೊಂಡು ಮಲಗ್ತಾರೆ. ಆ ವಸ್ತು ಯಾವುದು? ಆ ವಸ್ತು ಹಾಸಿಗೆ ಪಕ್ಕ ಇಟ್ಕೊಂಡು ಮಲಗೋದ್ರಿಂದ ಎಂಥ ಕಷ್ಟಗಳು ಬೆನ್ನಟ್ಟುತ್ತವೆ ಅನ್ನೋ ರಹಸ್ಯವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ರಾತ್ರಿ ಇನ್ನೇನು ನೀವು ಮಲಗೋದಕ್ಕೆ ನಿಮ್ಮ ಕೋಣೆಗೆ ಹೋಗ್ತೀರಿ ಅನ್ನೋ ಸಂದರ್ಭದಲ್ಲಿ ಕೆಲವೊಂದು ವಸ್ತುಗಳನ್ನ ನೋಡಬಾರ್ದು ಅಂತ ಹೇಳಲಾಗುತ್ತೆ. ಹಾಗೇನೆ ಕೆಲವೊಂದು ವಸ್ತುಗಳನ್ನ ಅಪ್ಪಿತಪ್ಪಿಯೂ ಪಕ್ಕದಲ್ಲಿ ಇಟ್ಕೊಳ್ಬಾರ್ದು. ಇದರಿಂದ ದರಿದ್ರ ಹುಡ್ಕೊಂಡ್ ಬರುತ್ತೆ, ಕಷ್ಟಗಳು ಕರಗೋದೇ ಇಲ್ಲ. ನೆಗೆಟಿವ್ ಎನರ್ಜಿ ಮನೆ ಮನಸ್ಸಲ್ಲಿ ಸದಾ ಮನೆ ಮಾಡುತ್ತೆ, ಅನಾರೋಗ್ಯ ಕಾಡುತ್ತೆ, ಬಡತನ ತಾಂಡವವಾಡುತ್ತೆ. ಯಾವ ದಿಕ್ಕಿಗೆ ತಲೆಯಿಟ್ಟು ಮಲಗೋದ್ರಿಂದ ಒಳ್ಳೇದಾಗುತ್ತೆ, ಜೀವನದಲ್ಲಿ ಏಳಿಗೆಯಾಗುತ್ತೆ, ಹಣಕಾಸಿನ ತೊಂದರೆ ಬರೋದಿಲ್ಲ, ಆರೋಗ್ಯ ಚೆನ್ನಾಗಿರುತ್ತೆ, ಶಾರೀರಿಕ ಮತ್ತು ಮಾನಸಿಕ ನೆಮ್ಮದಿ ಸಿಗುತ್ತೆ ಅಂತ ವಾಸ್ತುಶಾಸ್ತ್ರ ಸ್ಪಷ್ಟವಾಗಿ ಹೇಳಿದೆ. ಒಳ್ಳೆ ನಿದ್ರೆಗಿಂತ ಉತ್ತಮ ಔಷಧ ಇನ್ನೊಂದಿಲ್ಲ ಅನ್ನೋದು ಮುತ್ತಿನಂತ ಮಾತು. ವ್ಯಕ್ತಿಯ ಮನಸ್ಸು ಮತ್ತು ದೇಹ ಹೊಸ ಚೈತನ್ಯ ಪಡಿಬೇಕು ಅಂತಂದ್ರೆ ಒಳ್ಳೆಯ ನಿದ್ದೆ ಬೇಕೇ ಬೇಕು. ಜ್ಯೋತಿಷ್ಯ ಮತ್ತು ವಾಸ್ತುಶಾಸ್ತ್ರದ ಪ್ರಕಾರ ಮಲಗಿ ನಿದ್ರೆ ಮಾಡುವಾಗ ಇಂಥದ್ದೇ ದಿಕ್ಕಿಗೆ ತಲೆಯಿಟ್ಟು ನಿದ್ರಿಸಬೇಕೆಂಬ ನಿಯಮ ಇದೆ. ಪ್ರತಿ ದಿಕ್ಕಿಗೂ ಅದರದ್ದೇ ಆದ ಶುಭ ಅಶುಭ ಫಲಗಳಿವೆ. ಶಾಸ್ತ್ರಗಳು, ವೇದ ಪುರಾಣಗಳ ಪ್ರಕಾರ ಬ್ರಾಹ್ಮಿ ಮುಹೂರ್ತಕ್ಕೆ ಅದರದ್ದೇ ಆದ ವೈಶಿಷ್ಟ್ಯ ಇದೆ.
ಬ್ರಾಹ್ಮಿ ಮುಹೂರ್ತ ಅಂದ್ರೆ ಬ್ರಹ್ಮ ಮುಹೂರ್ತ ಅಂತಾನೂ ಹೇಳಲಾಗುತ್ತೆ. ಇದನ್ನ ಪ್ರಾತಃ ಕಾಲ ಅಂತಾನೂ ಕರೆಯಲಾಗುತ್ತೆ. ಅರುಣ ಸೂರ್ಯ ನಾರಾಯಣನ ಸಾರಥಿ. ಹಾಗಾಗಿ ಸೂರ್ಯನ ಉದಯವನ್ನ ಅರುಣೋದಯ ಅಂತಾನೂ ಕರೆಯಲಾಗುತ್ತೆ. ಇದಾದ ಬಳಿಕ ಸೂರ್ಯದೇವನು ಬಂಗಾರದ ಬೆಳಕಲ್ಲಿ ಕಂಗೊಳಿಸ್ತಾನೆ. ಹಿಂದೂ ಪಂಚಾಂಗಗಳಲ್ಲಿ ನಾವು ಸೂರ್ಯೋದಯ ಹಾಗೂ ಸೂರ್ಯಾಸ್ತದ ಸಮಯವನ್ನ ತಿಳ್ಕೊಳ್ಬಹುದು. ಇದರ ಆಧಾರದ ಮೇಲೆ ಪ್ರತಿದಿನ ಬ್ರಾಹ್ಮಿ ಮುಹೂರ್ತ ಯಾವುದು ಅನ್ನೋದನ್ನ ಲೆಕ್ಕಾಚಾರ ಮಾಡಬಹುದಾಗಿದೆ. ಶ್ರೀಕೃಷ್ಣ ಹೇಳುವಂತೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೇಗ ಎದ್ದು ಸ್ನಾನ ಮಾಡಿ ದೇವರ ಪೂಜೆ ಮಾಡಬೇಕು. ಧ್ಯಾನ, ಯೋಗ, ಜಪ, ಪೂಜೆ ಮುಂತಾದ ಸತ್ಕರ್ಮಗಳನ್ನ ಮಾಡೋದ್ರಿಂದ ಮನುಷ್ಯನಿಗೆ ಹೆಚ್ಚು ಫಲ ಸಿಗುತ್ತೆ. ಇದರಿಂದ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋ ವ್ಯಕ್ತಿಗೆ ಜೀವನದಲ್ಲಿ ಎಂದೂ ನಿರಾಸೆ, ಸೋಲು ಇರೋದಿಲ್ಲ. ಆ ವ್ಯಕ್ತಿಗಳ ಮೇಲೆ ಸದಾ ದೇವರ ಅನುಗ್ರಹ ಇದ್ದೇ ಇರುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಏಳೋರು ಎಲ್ಲದರಲ್ಲೂ ಯಶಸ್ವಿಯಾಗ್ತಾರೆ. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಯಾವುದೇ ನಕ್ಷತ್ರ ಮತ್ತು ಯೋಗದೋಷಗಳಿಲ್ಲ ಅಂತ ಹೇಳಲಾಗುತ್ತೆ. ಬ್ರಾಹ್ಮಿ ಮುಹೂರ್ತ ಸಮಯವು ಯಾವಾಗಲೂ ಶುಭ ಕಾರ್ಯಗಳಿಗೆ ಪ್ರಶಸ್ತವಾದ ಮುಹೂರ್ತವಾಗಿದೆ. ಬ್ರಹ್ಮ ಮುಹೂರ್ತದ ಈ ಶುಭ ಸಮಯದಲ್ಲಿ ಮನೆಯ ಪೂಜಾ ಕೋಣೆಯಲ್ಲಿ ದೀಪ ಬೆಳಗಿ ಪೂಜಿಸಿದ್ರೆ ಸಕಲ ಸುಖ ಸಂತೋಷಗಳು ಪ್ರಾಪ್ತಿಯಾಗುತ್ತವೆ. ನಮ್ಮ ಶಾಸ್ತ್ರದಲ್ಲಿ ರಾತ್ರಿ ಮಲಗೋದ್ರಿಂದ ಹಿಡಿದು ಬೆಳಗ್ಗೆ ಏಳೋವರೆಗೂ ಎಲ್ಲಾ ವಿಚಾರಗಳ ಬಗ್ಗೆನೂ ಉಲ್ಲೇಖ ಇದೆ. ಪ್ರಾಚೀನ ಋಷಿಮುನಿಗಳು ಹೇಳಿದ ಎಷ್ಟೋ ವಿಚಾರನ ಇಂದಿನ ವಿಜ್ಞಾನವೂ ಕೂಡ ಒಪ್ಪುತ್ತೆ. ವಿಜ್ಞಾನಿಗಳ ಪ್ರಕಾರ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ವಾತಾವರಣವು ಮಾಲಿನ್ಯದಿಂದ ಮುಕ್ತವಾಗಿರುತ್ತೆ. ಶುದ್ಧ ಪರಿಸರದಲ್ಲಿ ಆಮ್ಲಜನಕದ ಅನಿಲದ ಶೇಕಡಾವಾರು ಪ್ರಮಾಣವು ಹೆಚ್ಚಾಗಿರುತ್ತೆ. ಆದರೂ ಕೆಲವೊಂದು ಜನಗಳಿಗೆ ಈ ಶಾಸ್ತ್ರಗಳ ಬಗ್ಗೆ ನಂಬಿಕೆ ಇರಲ್ಲ. ಹಾಗಾಗಿ ಅವರೆಲ್ಲ ಅದರಿಂದ ಸಿಗುವಂತ ಶುಭ ಫಲದಿಂದ ವಂಚಿತರಾಗ್ತಾರೆ. ಆಯುರ್ವೇದದ ಪ್ರಕಾರ ಬ್ರಹ್ಮ ಮುಹೂರ್ತಕ್ಕೆ ತುಂಬಾ ಮಹತ್ವವಿದೆ. ಬ್ರಹ್ಮ ಮುಹೂರ್ತದಲ್ಲಿ ವಾಕಿಂಗ್ ಮಾಡಿದ್ರೆ ಜೀವಶಕ್ತಿಯೊಂದಿಗೆ ಶುದ್ಧ ಗಾಳಿಯ ಸೇವನೆ ಮತ್ತು ಪ್ರಕೃತಿಯಲ್ಲಿರೋ ದೇವಿ ಸ್ಪರ್ಶ ನಮ್ಮೊಳಗೆ ಹೊಸ ಶಕ್ತಿಯನ್ನ ತುಂಬುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಕೆಲವೊಂದು ವಸ್ತುಗಳು ತುಂಬಾ ದಾರಿದ್ರ್ಯವನ್ನ ತರುತ್ತವೆ. ಆ ವಸ್ತುಗಳನ್ನ ಪಕ್ಕದಲ್ಲಿಟ್ಕೊಂಡು ಮಲಗಬಾರದು. ಆ ವಸ್ತುಗಳು ಮನೆ, ಮನಸ್ಸಿನ ನೆಮ್ಮದಿ, ಆರ್ಥಿಕತೆ, ವಿದ್ಯಾರ್ಥಿಗಳ ಭವಿಷ್ಯ ಇದಕ್ಕೆಲ್ಲ ತುಂಬಾನೇ ಅಡ್ಡಿ ಮಾಡುತ್ತವೆ. ಗೊತ್ತಿದ್ದೋ ಗೊತ್ತಿಲ್ದೇನೋ ತುಂಬಾ ಜನ ಈ ತಪ್ಪನ್ನ ಮಾಡ್ತಾ ಇರ್ತಾರೆ. ನೀವು ಕೂಡ ಮಲಗೋ ಸಮಯದಲ್ಲಿ ಈ ವಸ್ತುಗಳನ್ನ ಜೊತೆಗಿಟ್ಕೊಳ್ಬೇಡಿ. ಮೊದಲನೇದಾಗಿ ವಾಸ್ತುಶಾಸ್ತ್ರದ ಪ್ರಕಾರ ಮಲಗುವಾಗ ತಮ್ಮ ಕಾಲನ್ನ ದಕ್ಷಿಣ ಅಥವಾ ಪೂರ್ವ ದಿಕ್ಕಿಗೆ ಇಟ್ಕೊಳ್ಬಾರ್ದು. ಅಂದ್ರೆ ಉತ್ತರ ದಿಕ್ಕಿಗೆ ಅಥವಾ ಪಶ್ಚಿಮ ದಿಕ್ಕಿಗೆ ತಲೆಯಿಟ್ಟು ಮಲಗಬಾರ್ದು. ದಕ್ಷಿಣ ಅಥವಾ ಪೂರ್ವ ದಿಕ್ಕಿಗೆ ತಲೆ ಇಟ್ಕೊಂಡು ಮಲಗಬೇಕು. ಈ ತರ ಮಲಗೋದ್ರಿಂದ ಪಾಸಿಟಿವ್ ಎನರ್ಜಿ ಹೆಚ್ಚುತ್ತೆ, ಜೀವನದಲ್ಲಿ ಏಳಿಗೆ ಇರುತ್ತೆ.
ಮಲಗೋ ಕೋಣೆಯಲ್ಲಿ ಅಥವಾ ಮಲಗೋ ಕೋಣೆ ಹೊರಗಡೆ ಅಥವಾ ಮಂಚದ ಕೆಳಗೆ ಚಪ್ಪಲಿ ಬಿಡಬಾರದು. ಕಷ್ಟಕ್ಕೆ ನಾವೇ ಆಮಂತ್ರಣ ಕೊಟ್ಟಂತೆ. ಹಾಗಾಗಿ ಈ ತಪ್ಪನ್ನ ಮಾಡಬೇಡಿ. ಮಲಗೋ ಟೈಮಲ್ಲಿ ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಕನ್ನಡಿ ನೋಡ್ಕೊಳ್ಬಾರ್ದು. ನಾವು ಮಲಗಿರೋದು ಯಾವ ಕನ್ನಡಿಯಲ್ಲೂ ಕಾಣಿಸ್ಬಾರ್ದು. ಇದರಿಂದ ಭಯ, ಕೆಟ್ಟ ಕನಸು ಬೀಳೋದು ಜಾಸ್ತಿ ಆಗುತ್ತೆ. ನೆಗೆಟಿವ್ ಎನರ್ಜಿ ಹೆಚ್ಚಾಗುತ್ತೆ. ರಾತ್ರಿ ದಂಪತಿಗಳ ಪ್ರತಿಬಿಂಬ ಕನ್ನಡಿಯಲ್ಲಿ ಬಿದ್ರೆ ಅವರ ನಡುವೆ ವೈಮನಸ್ಸು, ಜಗಳ ಹೆಚ್ಚಾಗುತ್ತೆ. ಹಾಗಾಗಿ ಮಲಗೋ ಬೆಡ್ ಎದುರು ನೇರ ಕನ್ನಡಿ ಇದ್ರೆ ರಾತ್ರಿ ಅದನ್ನ ಪೇಪರ್ ಅಥವಾ ಬಟ್ಟೆಯಿಂದ ಮುಚ್ಚಬೇಕು. ಇನ್ನೊಂದು ವಿಷಯ ಅಂತಂದ್ರೆ ಮಲಗೋ ಟೈಮಲ್ಲಿ ಪಕ್ಕ ಯಾವ ತರಹದ ಎಣ್ಣೆನೂ ಇಟ್ಕೊಳ್ಬಾರ್ದು. ಇದು ನೆಗೆಟಿವ್ ಎನರ್ಜಿಯನ್ನ ಆಕರ್ಷಣೆ ಮಾಡುತ್ತೆ. ವಿದ್ಯಾರ್ಥಿಗಳು ಅಪ್ಪಿತಪ್ಪಿಯೂ ಯಾವಾಗ್ಲೂ ಪುಸ್ತಕನ ತಲೆ ಕೆಳಗಡೆ ಇಟ್ಕೊಂಡು ಮಲಗಬಾರದು. ಇದರಿಂದ ಓದಿರುವುದೆಲ್ಲವೂ ವಿದ್ಯಾರ್ಥಿಗಳ ನೆನಪಲ್ಲಿ ಉಳಿಯೋದಿಲ್ಲ. ಪುಸ್ತಕವನ್ನ ಸರಸ್ವತಿ ದೇವಿಗೆ ಹೋಲಿಸೋದ್ರಿಂದ ಅವಮಾನ ಮಾಡಿದಂತಾಗುತ್ತೆ. ದೇವಿಯ ಕೃಪೆ ದೊರೆಯೋದಿಲ್ಲ. ಹಣ, ಚಿನ್ನ ತಲೆ ಕೆಳಗಿಟ್ಕೊಂಡು ಮಲಗಬಾರದು. ಇದರಿಂದ ದುಂದು ವೆಚ್ಚ ಜಾಸ್ತಿ ಆಗುತ್ತೆ. ಹಣ ಕೈಯಲ್ಲಿ ಉಳಿಯೋದಿಲ್ಲ. ಮಲಗೋ ಕೋಣೆಯಲ್ಲಿ ಪೊರಕೆಯನ್ನ ಯಾವತ್ತೂ ನಿಲ್ಲಿಸಬಾರದು. ಪೊರಕೆಯನ್ನ ಇಟ್ಕೊಳ್ಬಾರ್ದು. ಸಿಗರೇಟ್, ಡ್ರಿಂಕ್ಸ್, ಅಶ್ಲೀಲ ಚಿತ್ರಗಳು ಮಲಗೋ ಕೋಣೆಯಲ್ಲಿದ್ರೆ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಇನ್ನು ರಾತ್ರಿ ಮಾಡಲೇಬಾರದ ಕೆಲಸಗಳು ಅಂತಂದ್ರೆ ಉಗುರು ಕತ್ತರಿಸಬಾರದು. ಇದರಿಂದ ಲಕ್ಷ್ಮೀ ಕೃಪೆ ದೊರೆಯಲ್ಲ. ಹೆಣ್ಮಕ್ಳು ತಲೆ ಕೂದಲು ಹಾಗೆ ಬಿಟ್ಕೊಂಡು ಮಲಗಬಾರದು. ಇದರಿಂದ ಒಳ್ಳೇದಾಗಲ್ಲ, ಗಂಡನ ಆಯಸ್ಸು ಕಡಿಮೆಯಾಗುತ್ತೆ ಅಂತ ಹಿರಿಯರು ಹೇಳೋದನ್ನ ನೀವು ಕೇಳಿರಬಹುದು. ಸೂರ್ಯ ಮುಳುಗಿದ ಮೇಲೆ ಕಸ ಗುಡಿಸಬಾರದು. ಗುಡಿಸಿದ ಕಸ ಮನೆ ಹೊರಗಡೆ ಹಾಕಬಾರದು. ಇದರಿಂದ ಲಕ್ಷ್ಮಿ ಮನೆಯಿಂದ ಹೊರಟು ಹೋಗ್ತಾಳೆ. ರಾತ್ರಿ ಹೊತ್ತು ಸೆಂಟ್ ಹಾಕೊಳ್ಳೋದ್ರಿಂದ ನೆಗೆಟಿವ್ ಎನರ್ಜಿ ಅವರತ್ತ ಅಟ್ರಾಕ್ಟ್ ಆಗುತ್ತವೆ. ಅಂಥವರಿಗೆ ಮಾನಸಿಕ ಕಿರಿಕಿರಿ ತಪ್ಪೋಲ್ಲ. ಇದರಿಂದ ಜೀವನದಲ್ಲಿ ನಾವು ಅಂದುಕೊಂಡಿರೋದನ್ನ ಸಾಧಿಸೋದಕ್ಕೆ ಆಗೋದಿಲ್ಲ.